ಇವತ್ತೇ ಫಸ್ಟ್ ಕ್ವಶನ್ ಅವ್ರು ಕೇಳಿದ್ದು. ಮೊದಲನೇ ಕ್ವಶನ್ ಯಾವ್ದು ಕ್ವಶನ್ ಕೇಳಿರಲಿಲ್ಲ, ಇವತ್ತೇ ಫಸ್ಟ್ ಕ್ವಶನ್ ಕೇಳಿದಿರಿ. ನಿಮ್ಮ ಕ್ಷೇತ್ರದ ಪರವಾಗಿ ಇವತ್ತೇ ಭಾಷಣ ಮಾಡಿದ್ ನಾನು ನೋಡಿದ್ದು, ನಿಮ್ಗೆ ಅಭಿನಂದನೆಗಳು. ಫಸ್ಟ್ ನಿಮ್ ಕ್ಷೇತ್ರದ ಪರವಾಗಿ ಅಭಿನಂದನೆಗಳು. ನಗ್ತಾನೆ ನಮ್ಮ ಮಂಜ ಹಿಂದೆಗಡೆ. ಅಧ್ಯಕ್ಷ, ಏನು ಶ್ರೀ ನಮ್ಮ ವೆಂಕಟಶಿವಾರೆಡ್ಡಿ ಕೇಳಿದ್ದಾರೆ, ಅದು ಬಹಳ ಅರ್ಥಪೂರ್ಣವಾದ್ದು. ಇಲ್ಲಿ ಹದಿನೆಂಟು ಟಿ ಎಂ ಸಿ ನೀರು, ಈ ನೀರು ಫಸ್ಟ್ ಕುಡಿಯೋ ಈಗ ಬರ್ತದೆ ಅಂತೇಳಿ ಲೆಕ್ಕಾಚಾರ ಇದೆ. ಇಪ್ಪತ್ನಾಲ್ಕು ಟಿ ಎಂ ಸಿಲಿ ಹದ್ನಾಲ್ಕು ಟಿ ಎಂ ಸಿ ನಾವು ಕುಡಿಯೋ ನೀರಿಗೆ ಕೊಡ್ಲೇಬೇಕು. There is no option. ಈಗಾಗಲೇ ಮೊನ್ನೆ ನಾನು ಒಂದು ದೊಡ್ಡ ಪ್ರಯತ್ನ ಮಾಡಿ ನೀರ್ನ ಈಚೆಗೆ ತೆಗೆದು ನಾವು ಫ್ಲೋ ಮಾಡಕ್ಕಾಗದೆ ವಾಣಿವಿಲಾಸ ಸಾಗರಕ್ಕೆ ನೀರ್ನ ಬಿಟ್ಟು, ಈಗ ಮತ್ತೆ ಅದನ್ನ ಈಗ ಸ್ವಲ್ಪ ಫಾರೆಸ್ಟ್ ಇಲಾಖೆ ಪ್ರಾಬ್ಲಮ್ ಇದೆ. ಏಳನೇ ತಾರೀಕು ಒಂದು ಸಭೆ ಕರೆದಿದ್ದೀನಿ. ಅವ್ರ ಫಾರೆಸ್ಟ್ ಅವ್ರಿಗೆ ಪಾಪ ನಿಮ್ಮ ತುಮಕೂರವರು ಮತ್ತು ಹಾಸನದವರು ಜಾಗನು ಕೊಟ್ಟಿದ್ದಾರೆ. ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಕೆಲಸ ಮಾಡಕ್ ಬಿಟ್ರೆ ತುಮಕೂರ್ವರೆಗೂ ನೀರು ಈ ವರ್ಷ ಕೊರೆ ಒಳಗಡೆನೆ ಹರಿಸುವಂತ ಒಂದು ವ್ಯವಸ್ಥೆನ ನಾವು ಮಾಡ್ತೀವಿ. ಅದಾದ ಮೇಲೆ ಈ ಮಧ್ಯ ಬಿಳುಗೋಡ್ಲು ಸ್ವಲ್ಪ ಪ್ರಾಬ್ಲಮ್ ಇಶ್ಯೂಸ್ ಇದೆ. ಅದ್ರ ಮೇಲೆ ಪೈಪನ್ನು ಕೂಡ ಈಗಾಗಲೇ ಪೈಪ್ ಅಲ್ಲಿ ತೆಗೆದುಕೊಂಡು ಹೋಗೋಕೆ ಸ್ಯಾಂಕ್ಷನ್ ಕೂಡ ಆಗಿದೆ. ಆದ್ರೆ ತಮ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಗೊಂದು ಆತಂಕ ಇದೆ. ಏನಪ್ಪಾ ಅಂತಂದ್ರೆ ಈ ಕೊರಟಗೆರೆ, ಈ ಚಿಕ್ಕನಾಯಕನಹಳ್ಳಿ, ಈ ಅರಸೀಕೆರೆ, ಇದು ಮಧುಗಿರಿ, ಇವ್ರಿಗೆಲ್ಲ ಇದನ್ನ ಟ್ಯಾಂಕ್ ಫಿಲ್ಲಿಂಗ್ ಸ್ಕೀಮ್ ನ ತೆಗೆದುಕೊಂಡು ನಮ್ಗೆ ಕೊಡೋದಿಲ್ಲ ಅನ್ನೋದು ನಿಮ್ಗೊಂದು ಆತಂಕ ಇದೆ. ನಮ್ದೊಂದು ಕಮಿಟ್ಮೆಂಟ್ ಇದೆ. ಚೀಫ್ ಮಿನಿಸ್ಟರ್ ನಮ್ಗೆ ಹೇಳಿದ್ದಾರೆ, ಫಸ್ಟ್ ನಾವು ಚಿಕ್ಕಬಳ್ಳಾಪುರಕ್ಕೆ ಮತ್ತು ಕೋಲಾರ ಜಿಲ್ಲೆಗೆ ಫಸ್ಟ್ ಕುಡಿಯೋ ನೀರು ಕೊಟ್ಬಿಟ್ಟು ಬೇರೆ ಕೆಲಸ ಅವ್ರ ಕೆಲಸ ಪ್ರಾರಂಭ ಮಾಡುವಂಥದ್ದು. That is our commitment. First ಕುಡಿಯೋ ನೀರಾಗ್ಲಿ, ಆಮೇಲೆ ಅರಸೀಕೆರೆಗೆ ಏನ್ ಸಿಕ್ಬೇಕು, ಮಧುಗಿರಿಗೆ ಏನ್ ಸಿಕ್ಬೇಕು, ಕೋಟಗೆರೆಗೆ ಹಾಕ್ಬೇಕು, ಆಮೇಲೆ ಯೋಚನೆ ಮಾಡೋಣ. ಫಸ್ಟ್ ನಮ್ ಡ್ಯೂಟಿ, ಆ ಕೆಲಸನ ನಾವು ಮಾಡ್ತೀವಿ.
You B Banakar ಹೇಗೆ?
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಒಂದ್ ನಿಮಿಷ.
ಮಾನ್ಯ ಉಪಮುಖ್ಯಮಂತ್ರಿ
ಅಧ್ಯಕ್ಷ, ಎತ್ತಿನಹೊಳೆ ಏನ್ ಎತ್ತಿನಹೊಳೆ ಯೋಜನೆ ಇದೆ, ಉಪಮುಖ್ಯಮಂತ್ರಿ ಹೇಳಿದ ಅಧ್ಯಕ್ಷರೇ, ಆ ಎತ್ತಿನಹೊಳೆ ಟೈಲ್ ಅಂಡ್ ಕಡೆ ನನ್ ಭಾಗನೇ.
ಒಂದ್ ಸೆಕೆಂಡ್. ಓಕೆ
ಅದಕ್ಕೆ ಮೊದಲಿಗೆ ಪ್ರಿಫರೆನ್ಸ್ ಕೊಟ್ಟು ಮಾಡ್ಕೊಟ್ರೆ ಬಹಳ ಪುಣ್ಯ ಆಗುತ್ತೆ. ಕುಡಿಯುವ ನೀರು ಯೋಜನೆ ಅದನ್ನ ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಅಧ್ಯಕ್ಷರೇ.
okay okay U B Banakar ಯಾಕೆ?
ಸರ್ ಸರ್ ಶ್ರೀರಂಗಪಟ್ಟಣ ಒಂದು ಮಠಕ್ಕೆ ಹೋಯ್ತು ಸರ್, ಇಲ್ಲಿ ಬರೋ ಲೇಟ್ ಆಯ್ತು.
ಓಕೆ, ಯಾಕಂದ್ರೆ ನಿನ್ನೆ ಅಲ್ಲ ಬಣಕಾರ್ ಅವರೇ, ಬಣಕಾರ್ ಒಂದ್ ಸೆಕೆಂಡ್, ನಿಮ್ಮ ಮುಖಾಂತರ ಎಲ್ಲರಿಗೆ ನಿನ್ನೆ ಬಿ ಎಸ್ ಎಲ್ ಚರ್ಚೆ ಇತ್ತು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ
ಅಲ್ಲಿ ಎಲ್ಲ ನಮ್ಮ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಉಪಮುಖ್ಯ ಎಲ್ಲ ಕೂಡ ಇದ್ರು. ಒಂದು ತೀರ್ಮಾನ ಅಂತ ಹೇಳಿದ್ರೆ, ಯಾರಾದ್ರೂ ಕ್ವಶನ್ ಅವರ್ ಟೈಮ್ ಅಲ್ಲಿ ಕರೆಕ್ಟ್ ಆಗಿ ಇಲ್ಲ ಅವತ್ತು ಬರದಿದ್ರೆ ಅವನು ಇನ್ನೊಬ್ಬನಿಗೆ ಅದನ್ನು ಜವಾಬ್ದಾರಿ ಕೊಡ್ಲಿಕ್ಕಿಲ್ಲ.
ಯಾಕೆಂತ ಹೇಳಿದ್ರೆ ಯಾರಿಗೆ ಕ್ವಶನ್ಗೆ ಅವ್ರಿಗೆ ಇಂಟ್ರೆಸ್ಟ್ ಅಲ್ಲಿ ಬರಬೇಕು. ಅದಕ್ಕೆ ತಾವು ಆದಷ್ಟು ಯಾರೆಲ್ಲ ಕ್ವಶನ್ ಕೇಳ್ತೀರಿ, ನಿಮ್ಮ ಕ್ವಶನ್ ಬಂದಿದ್ರೆ ರೈಟ್ ಟೈಮ್ ಅಲ್ಲಿ ಬರ್ಬೇಕು ಹೇಳಲಿಕ್ಕೆ ನಾನು ಬಯಸುವಂತದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.